Se va a ಕೈ ಎತ್ತಿ ಹೆಣ್ಮಕ್ಳೆಲ್ಲ ನೀವೆಲ್ಲ ಫ್ರೀ ಆಗಿ ಬಸ್ನ ತಿರುಗಾಡ್ತಾ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಏಳು ಕೋಟಿ ಜನಸಂಖ್ಯೆಯಲ್ಲಿ ಮೂರುವರೆ ಕೋಟಿ ಮಹಿಳೆಯರು ಒಂದು ದಿನಕ್ಕೆ ಐವತ್ತರಿಂದ ಅರವತ್ತು ಲಕ್ಷ ಮಹಿಳೆಯರು ಒಂದು ದಿನಕ್ಕೆ ಐವತ್ತರಿಂದ ಅರವತ್ತು ಲಕ್ಷ ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ತಿರುಗಾಡ್ತಾ ಇದ್ದಾರೆ ಇದನ್ನ ಜಾರಿ ಜೂನ್ ಜೂನ್ ಹನ್ನೊಂದನೇ ತಾರೀಕು ಜಾರಿ ಕೊಟ್ಟರು ಜೂನ್ ಹನ್ನೊಂದನೇ ತಾರೀಕು ಆಮೇಲೆ ಅನಭಾಗ್ಯ ಕಾರ್ಯಕ್ರಮ ನಾನು ಮುಖ್ಯಮಂತ್ರಿ ಆಗಿರುವಾಗ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರೆಗೆ ಮುಖ್ಯಮಂತ್ರಿ ಆಗಿರುವಾಗ ಏಳು ಕೆ ಜಿ ಅಕ್ಕಿಯನ್ನ ಏಳು ಕೆ ಜಿ ಅಕ್ಕಿಯನ್ನ ಫ್ರೀ ಕೊಡ್ತಾ ಇದ್ದೆ ಹೌದೇನ್ರಿ ಸಲ್ ಏಳು ಕೆ ಜಿಯಿಂದ ಐದು ಕೆಜಿ ಗಳಿಸಲು ನಾನು ಕಳೆದ ಚುನಾವಣೆಯಲ್ಲಿ ನಾನು ಡಿ ಕೆ ಶಿವಕುಮಾರ್ ಹೇಳಿದ್ದು ನಾವು ಅಧಿಕಾರಕ್ಕೆ ಬಂದ್ರೆ ಐದು ಕೆ ಜಿ ಜೊತೆಗೆ ಇನ್ನ ಐದು ಕೆ ಜಿ ಸೇರಿಸಿ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಹತ್ತು ಕೆ ಜಿ ಯಾಕಂತಂದ್ರೆ ಯಾರು ಕೂಡ ಬಡವರು ಹಸಿದು ಮಲಗಬಾರದು ಹಸಿದು ಮಲಗಬಾರದು ಅವರು ಕೂಡ ಮೂರು ಹೊತ್ತು ಊಟ ಮಾಡಲೇಬೇಕು ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು ಇದು ನಮ್ಮ ಉದ್ದೇಶ ಅದಕ್ಕೋಸ್ಕರ ನಾವು ಹತ್ತು ಕೆ ಜಿ ಘೋಷಣೆ ಮಾಡೋದು ಐದು ಕೆ ಜಿ ಕೊಡಬೇಕು ಅಂತಂದಾಗ